ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಗಸ್ಟ್ 23ರಂದು ತುಂಬ ಶಕ್ತಿಯುತವಾದ ಬೆನಕನ ಅಮಾವಾಸ್ಯೆ ಇದೆ. ಇದನ್ನೇ ಶನಿ ಅಮಾವಾಸ್ಯೆ ಅಥವಾ ಶ್ರಾವಣ ಅಮಾವಾಸ್ಯೆ ಅಂತ ಕರೀತಾರೆ. ಆಗಸ್ಟ್ 23ರಂದು ಭಾದ್ರಪದ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ಈ ಬಾರಿ ಭಾದ್ರಪದ ಅಮಾವಾಸ್ಯೆಯು ಶನಿವಾರ ಬರುವುದರಿಂದ ಇದನ್ನು ಶನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ವೈದಿಕ ಜ್ಯೋತಿಷದ ಪ್ರಕಾರ ಶನಿ ಅಮಾವಾಸ್ಯೆಯ ದಿನದಂದು ಭೌತಿಕ ಸುಖಗಳ ಅಧಿಪತಿಯಾದ ಶುಕ್ರನ ನಕ್ಷತ್ರವು ಬದಲಾಗಲಿದೆ. ಇದು 50 ವರ್ಷಗಳ ನಂತರ ಸಂಭವಿಸುತ್ತಿದ್ದು, ಈ ದಿನ ಶುಕ್ರನು ಕರ್ಕಾಟಕದಲ್ಲಿದ್ದಾಗ ಪುಷ್ಯ ನಕ್ಷತ್ರವನ್ನು ಪ್ರವೇಶಿಸುತ್ತಾನೆ ಮತ್ತು ಈ ನಕ್ಷತ್ರ ಪುಂಜದ ಅಧಿಪತಿ ಶನಿದೇವ. ಶುಕ್ರನು ಸಂಪತ್ತು, ಐಷಾರಾಮಿ, ಸಮೃದ್ಧಿ ಮತ್ತು ಆರ್ಥಿಕ ಪ್ರಯೋಜನಗಳ ಗ್ರಹ. ರಾಶಿಚಕ್ರದ ಜೊತೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ಶುಕ್ರನು ಸಹ ನಕ್ಷತ್ರ ಪುಂಜಗಳನ್ನು ಬದಲಾಯಿಸುತ್ತಾನೆ. ಇನ್ನು ಆಗಸ್ಟ್ 23ನೇ ತಾರೀಕು ಶನಿವಾರದ ದಿನ ವಿಶೇಷವಾದ ಶನಿದೇವನ ಕೃಪೆಯಿಂದ ಈ ದಿನ ಮನೆಯಲ್ಲಿ ಅಡುಗೆ ಮಾಡಿದ ತಕ್ಷಣ ಅನ್ನದಿಂದ ಯಾವ ಕೆಲಸವನ್ನ ಮಾಡಿದರೆ ಶನಿದೇವರ ಕೃಪೆ ಪ್ರಾಪ್ತಿಯಾಗುತ್ತದೆ. ಎಲ್ಲ ವಿಧವಾದ ಶನಿದೋಷಗಳು ಕಳೆಯಲು ಯಾವ ಕೆಲಸಗಳನ್ನು ಮಾಡಬೇಕು, ಶನಿದೇವರ ಕೃಪಾದೃಷ್ಟಿಗೆ ಯಾವ ನಿಯಮವನ್ನು ಪಾಲಿಸಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಕಟಕ ರಾಶಿ. ಅಮಾವಾಸ್ಯೆಯ ದಿನದಂದು ಶುಕ್ರನ ನಕ್ಷತ್ರ ಸಂಚಾರವು ಕಟಕ ರಾಶಿಯವರಿಗೆ ಹೆಚ್ಚು ಲಾಭ ತರಲಿದೆ. ಈ ಅವಧಿಯಲ್ಲಿ ಕಟಕ ರಾಶಿಯವರಿಗೆ ಕೆಲವು ಒಳ್ಳೆಯ ಸುದ್ದಿಗಳು ಸಿಗುತ್ತವೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಉತ್ತಮ ಉಳಿತಾಯದ ಅವಕಾಶಗಳು ದೊರೆಯುತ್ತವೆ. ನಿಮ್ಮ ಸಂಪತ್ತನ್ನು ಗಮನಾರ್ಹವಾಗಿ ಹೆಚ್ಚಿಸಿಕೊಳ್ಳಬಹುದು. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತದೆ ಮತ್ತು ವಿವಿಧ ಒಪ್ಪಂದಗಳಿಂದ ಗೌರವವನ್ನು ಪಡೆಯಬಹುದು. ಅವಿವಾಹಿತರಿಗೆ ಸೂಕ್ತವಾದ ವಿವಾಹ ಪ್ರಸ್ತಾಪಗಳು ಬರುತ್ತವೆ. ದೀರ್ಘಕಾಲದವರೆಗೆ ಹೊಸ ಉದ್ಯೋಗವನ್ನು ಹುಡುಕುತ್ತಿರುವ ಈ ರಾಶಿಯವರಿಗೆ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಲು ಅವಕಾಶ ಸಿಗುತ್ತದೆ. ತುಲಾರಾಶಿ. ಅಮಾವಾಸ್ಯೆಯ ದಿನದಂದು ಶುಕ್ರನ ಸಂಚಾರವು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಲಿದೆ. ಶುಕ್ರ ತುಲಾರಾಶಿಯ ಅಧಿಪತಿಯಾಗಿರುವುದರಿಂದ ತುಲಾರಾಶಿಯವರಿಗೆ ವಿವಿಧ ಅಪೂರ್ಣ ಕೆಲಸಗಳನ್ನು ಪೂರ್ಣಗೊಳಿಸಲು ಇದು ಶುಭ ಸಮಯ. ಈ ರಾಶಿಚಕ್ರದ ಉದ್ಯೋಗಿಗಳಿಗೆ ಅಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಸಿಗುತ್ತದೆ ಮತ್ತು ಅವರ ಸಂಬಳದ ಮಟ್ಟವು ಗಮನಾರ್ಹವಾಗಿ ಹೆಚ್ಚಳವಾಗುತ್ತದೆ. ಶುಕ್ರನ ಸಂಚಾರದಿಂದಾಗಿ ಉದ್ಯಮಿಗಳಿಗೆ ಅನೇಕ ಅವಕಾಶಗಳು ಸಿಗುತ್ತವೆ. ಇದರಿಂದಾಗಿ ಹೊಸ ಒಪ್ಪಂದಗಳು ಅಥವಾ ಪಾಲುದಾರಿಕೆಗಳನ್ನು ಮಾಡಿಕೊಳ್ಳಬಹುದು. ಆರ್ಥಿಕ ಪರಿಸ್ಥಿತಿ ಅತ್ಯಂತ ಸ್ಥಿರವಾಗಿರುತ್ತದೆ.
ವೃಶ್ಚಿಕ ರಾಶಿ. ಅಮಾವಾಸ್ಯೆಯ ದಿನದಂದು ಶುಕ್ರನ ಸಂಚಾರವು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳನ್ನು ತರಲಿದೆ. ಈ ಅವಧಿಯಲ್ಲಿ ವೃಶ್ಚಿಕ ರಾಶಿಯವರ ಆದಾಯದ ಮಟ್ಟವು ಹಲವು ಪಟ್ಟು ಹೆಚ್ಚಾಗುತ್ತದೆ ಮತ್ತು ಮನೆಗೆ ಸಂಬಂಧಿಸಿದ ವಸ್ತುಗಳನ್ನು ಸಹ ಖರೀದಿಸಬಹುದು. ಈ ಹಿಂದೆ ಮಾಡಿದ ಹೂಡಿಕೆಗಳಿಂದ ಆದಾಯ ಪಡೆಯುವ ಸಾಧ್ಯತೆ ಇದೆ ಮತ್ತು ಹೊಸ ಒಪ್ಪಂದಗಳಿಂದ ಲಾಭ ಗಳಿಸಬಹುದು. ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯುವುದರಿಂದ ಸಂತೋಷ ಹೆಚ್ಚಾಗಲಿದೆ. ತಂದೆಯ ಸಲಹೆಯ ಮೇರೆಗೆ ಭವಿಷ್ಯದಲ್ಲಿ ಉತ್ತಮ ಲಾಭವನ್ನು ನೀಡುವ ಉತ್ತಮ ಸ್ಥಳದಲ್ಲಿ ಹೂಡಿಕೆ ಮಾಡಲು ನಿಮಗೆ ಅವಕಾಶ ಸಿಗುತ್ತದೆ. ವೃಷಭ ರಾಶಿ. ಈ ಅಮಾವಾಸ್ಯೆಯ ದಿನದಂದು ಶುಕ್ರನ ಸಂಚಾರವು ವೃಷಭ ರಾಶಿಯವರಿಗೆ ಶುಭಕರವಾಗಿರುತ್ತದೆ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಅಥವಾ ಕೆಲಸದಲ್ಲಿ ಬದಲಾವಣೆಯನ್ನು ಯೋಜಿಸುತ್ತಿರುವವರಿಗೆ ಈ ಸಮಯ ತುಂಬಾ ಅನುಕೂಲಕರವಾಗಿರುತ್ತದೆ. ವ್ಯವಹಾರದಲ್ಲಿ ಹೊಸ ಪಾಲುದಾರಿಕೆಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ ಮತ್ತು ನೀವು ಹೊಸ ಒಪ್ಪಂದಗಳಿಂದ ಉತ್ತಮ ಹಣವನ್ನು ಗಳಿಸಬಹುದು. ಈ ಅವಧಿಯಲ್ಲಿ ನೀವು ಉತ್ತಮ ಆರೋಗ್ಯವನ್ನು ಆನಂದಿಸಬಹುದು ಮತ್ತು ಸರಿಯಾದ ವೈದ್ಯಕೀಯ ಸಲಹೆಯೊಂದಿಗೆ ಹಿಂದಿನ ತೊಂದರೆಗಳನ್ನು ನಿವಾರಿಸಬಹುದು. ಷೇರು ಮಾರುಕಟ್ಟೆ ಮತ್ತು ವಿವಿಧ ರೀತಿಯ ಹೂಡಿಕೆಗಳಿಂದ ಗಳಿಸುವ ಸಾಧ್ಯತೆ ಇದೆ. ಮತ್ತೆ ಅತ್ತೆ ಮಾವರೊಂದಿಗೆ ಉತ್ತಮ ಸಂಬಂಧವಿರುತ್ತದೆ. ನಿಮ್ಮ ಹೆತ್ತವರೊಂದಿಗೆ ಧಾರ್ಮಿಕ ಪ್ರವಾಸಕ್ಕೆ ಹೋಗಲು ನಿಮಗೆ ಅವಕಾಶ ಸಿಗುತ್ತದೆ ಮತ್ತು ಸಿಲುಕಿಕೊಂಡ ಹಣವನ್ನು ಪಡೆಯುವ ಸಾಧ್ಯತೆಯೂ ಇದೆ. ಈ ಅಮಾವಾಸ್ಯೆ ದಿನ ಶನಿಗೆ ಪ್ರಿಯವಾದ ಕೆಲಸಗಳನ್ನು ಮಾಡುವುದರಿಂದ ಕಷ್ಟಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಶನಿದೇವರ ವಿಶೇಷ ಕೃಪಾದೃಷ್ಟಿ ಬಿದ್ದು ಜೀವನ ಬದಲಾಗುತ್ತದೆ. ಪ್ರತಿ ರಾಶಿಗೂ ಕೂಡ ಒಂದಲ್ಲ ಒಂದು ರೀತಿಯ ಶನಿ ದೋಷಗಳು ಇದ್ದೇ ಇರುತ್ತದೆ. ಕೆಲವರಿಗೆ ಅಷ್ಟಮ ಶನಿ ಇದ್ದು, ಕೆಲವರಿಗೆ ಅರ್ಧಾಷ್ಟಮ ಶನಿ, ಇನ್ನು ಕೆಲವರಿಗೆ ವ್ಯಯ ಶನಿ, ಹೀಗೆ ನಾನಾ ಶನಿ ದೋಷಗಳು ಇರುತ್ತವೆ. ಆದ್ದರಿಂದ ತಪ್ಪದೆ ಶನಿದೇವರ ಪ್ರೀತಿಗೋಸ್ಕರ ಕೆಲವು ಪರಿಹಾರಗಳನ್ನು ಮರೆಯದೆ ಪಾಲಿಸಿದರೆ ಖಂಡಿತವಾಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಶನಿದೇವರು ವಿಷ್ಣು ದೇವರ ಭಕ್ತನಾಗಿದ್ದಾನೆ. ಸದಾ ವಿಷ್ಣು ದೇವರನ್ನ ಶನಿದೇವರು ಆರಾಧಿಸುತ್ತಾನೆ. ಬಹಳ ವಿಶೇಷವಾಗಿದ್ದು ಪ್ರತಿಯೊಬ್ಬರೂ ಕೂಡ ಶನಿದೇವರ ಜೊತೆಗೆ ವಿಷ್ಣು ದೇವರನ್ನ ಪೂಜಿಸಿದ್ರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ. ಈ ದಿನ ಪ್ರತಿಯೊಬ್ಬರೂ ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಇತ್ಯಾದಿಗಳನ್ನು ಮುಗಿಸಿ ಮನೆಯಲ್ಲಿ ದೀಪಾರಾಧನೆಯನ್ನ ಮಾಡಿ ನವಗ್ರಹ ದೇಗುಲಕ್ಕೆ ತೆರಳಬೇಕು. ಅಲ್ಲಿ ಶನಿದೇವರನ್ನ ಸ್ಮರಿಸುತ್ತಾ 25 ಪ್ರದಕ್ಷಿಣೆಯನ್ನ ಮಾಡಬೇಕು. ಏಕೆಂದರೆ ಜಾತಕದಲ್ಲಿ ಶನಿ ದಶೆಯು 19 ವರ್ಷಗಳ ಕಾಲ ನಡೆಯುತ್ತೆ. ಯಾವಾಗಲೂ ನವಗ್ರಹ ಪ್ರದಕ್ಷಿಣೆಯನ್ನ ಮಾಡುವಾಗ ಸೂರ್ಯನಿಗೆ ಸಂಬಂಧಿಸಿದ ಪ್ರದಕ್ಷಿಣೆಯನ್ನ ಸೇರಿಸಿಕೊಂಡು ಮಾಡಿದರೆ ಗ್ರಹದ ಅನುಕೂಲ ಬೇಗ ಆಗುತ್ತದೆ. ಜಾತಕದಲ್ಲಿ ಸೂರ್ಯ ದಶೆಯು 6 ವರ್ಷಗಳ ಕಾಲ ನಡೆಯುತ್ತದೆ. ಆದ್ದರಿಂದ ಶನಿ ದೇವರಿಗೆ 19, ಸೂರ್ಯನಿಗೆ 6, ಒಟ್ಟು 25 ಪ್ರದಕ್ಷಿಣೆಗಳನ್ನು ಈ ದಿನ ಮಾಡಬೇಕು. ಪ್ರದಕ್ಷಿಣೆ ಮಾಡುವಾಗ ಓಂ ನಾರಾಯಣ ಅಥವಾ ಶಿವಾಯ ನಮಃ ಎಂದು ಹೇಳಿಕೊಳ್ಳಿ. ಈ ದಿನ ನವಗ್ರಹ ಆಲಯದಲ್ಲಿರುವ ಶನಿ ವಿಗ್ರಹಕ್ಕೆ ಎಳನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಹಣಕಾಸಿನ ಎಲ್ಲ ಅಡೆತಡೆ ತೊಂದರೆಗಳು ದೂರವಾಗುತ್ತವೆ. ಬರಬೇಕಾದಂಥ ಹಣ ಕೈ ಸೇರುವುದು, ಕೈನಲ್ಲಿ ದುಡ್ಡು ನಿಲ್ಲುತ್ತಿಲ್ಲ, ಹಣದ ಕಷ್ಟ ಒಂದಾದರೆ ಮೇಲೊಂದು ಬರುತ್ತೆ. ಶನಿದೇವರಿಗೆ ನೀರಿನ ಅಭಿಷೇಕವನ್ನ ಮಾಡಿ. ಇನ್ನು ವಾಹನ ಅಪಘಾತದ ಭಯಗಳಿದ್ರೆ ಅಪಮೃತ್ಯು ದೋಷಗಳಿಂದ ಮುಕ್ತಿಯನ್ನ ಹೊಂದಬೇಕಾದ್ರೆ ಸಾಸಿವೆ ಎಣ್ಣೆಯಿಂದ ಶನಿದೇವರಿಗೆ ಈ ದಿನ ನೀವು ಅಭಿಷೇಕವನ್ನ ಮಾಡಿ. ಶುದ್ಧ ಜಲದಿಂದ ಈ ದಿನ ಶನಿ ಭಗವಂತನಿಗೆ ಅಭಿಷೇಕವನ್ನ ನಡೆಸಿದ್ರೆ ಮಾನಸಿಕ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಎಳ್ಳೆಣ್ಣೆಯಿಂದ ಶನಿದೇವರಿಗೆ ಈ ದಿನ ಅಭಿಷೇಕವನ್ನ ಮಾಡಿದರೆ ಆರೋಗ್ಯ ವೃದ್ಧಿಯಾಗುತ್ತೆ. ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತದೆ. ಈ ದಿನ ಮನೆಯಲ್ಲಿ ಅಡುಗೆ ಸ್ವೀಕರಿಸುವ ಮುನ್ನವೇ ನೀವು ಮಾಡಿದ ಅಡುಗೆಯಲ್ಲಿ ಮೊದಲ ತುತ್ತನ್ನ ಅಥವಾ ಒಂದಿಷ್ಟು ಆಹಾರವನ್ನ ಮನೆಯ ಹೊರಭಾಗದಲ್ಲಿ ಅಥವಾ ಯಾವುದಾದರೂ ಮರದ ಬುಡದ ಕೆಳಗೆ ಶನಿದೇವರ ವಾಹನವಾದಂಥ ಕಾಗೆಗೆ ಇಡಬೇಕು. ಕಾಗೆಗೆ ಆಹಾರ ಇಡುವಾಗ ಓಂ ಶಂ ಶನೇಶ್ವರಾಯ ನಮಃ ಎಂದು 21 ಬಾರಿ ಹೇಳಿಕೊಂಡು ಭಗವಂತ ಶನಿದೇವನ ದರ್ಶನ ಮಾಡಿದ ಕರ್ಮಫಲ ಪಾಪಗಳನ್ನು ಕ್ಷಮಿಸಿ ಕೊಂಚವಾದರೂ ಒಳಿತನ್ನ ಮಾಡಿ ನಿನ್ನ ಕೃಪಾದೃಷ್ಟಿಯನ್ನು ನಾನು ಬಯಸುತ್ತಿದ್ದೇನೆ, ಎಲ್ಲ ವಿಧವಾದಂಥ ಏಳಿಗೆಯನ್ನ ನೀಡು ಎಂದು ಬೇಡಿಕೊಳ್ಬೇಕು. ಈ ದಿನ ಶನಿದೇವರ ಹೆಸರನ್ನ ಹೇಳ್ತಾ ಹಸಿದವರಿಗೆ, ಅಂಗವಿಕಲರಿಗೆ, ಅನಾಥರಿಗೆ ಸೇವೆಯನ್ನ ಮಾಡಬೇಕು. ಅವರಿಗೆ ಆಹಾರವನ್ನ ನೀಡಿ ಗೌರವಿಸಬೇಕು. ಈ ಒಂದು ಕೆಲಸವನ್ನ ಮಾಡೋದ್ರಿಂದ ಅದೆಷ್ಟು ಸುಧಾರಣೆಯನ್ನ ನೀವು ಕಾಣಬಹುದು. ಕಷ್ಟಗಳ ಸರಮಾಲೆಯಿಂದ ಜೀವನ ಸಾಗಿಸುತ್ತಿದ್ರೆ ಈ ದಿನದಂತೂ ಸದುಪಯೋಗ ಪಡಿಸಿ. ಈ ದಿನ ಅರಳಿ ಮರದ ಕೆಳಗೆ ಒಂದು ಮಣ್ಣಿನ ದೀಪವನ್ನ ಇಟ್ಟು ಎಳ್ಳೆಣ್ಣೆಯನ್ನ ಹಾಕಿ ದೀಪಾರಾಧನೆಯನ್ನ ಮಾಡಿ. ಅರಳಿ ಮರಕ್ಕೆ ಬೆಲ್ಲ ಅಥವಾ ಸಕ್ಕರೆ ಬೆರೆಸ್ತಕ್ಕಂಥ ನೀರನ್ನು ಅರ್ಪಿಸಿ ಶನಿದೇವರನ್ನ ಸ್ಮರಿಸುತ್ತಾ ಪ್ರದಕ್ಷಿಣೆಯನ್ನ ಮಾಡಿ ಬನ್ನಿ. ಎಲ್ಲಾದರೂ ದಾರಿಯಲ್ಲಿ ಇರುವೆ ಗೂಡು ಕಾಣಿಸಿದ್ರೆ ಸಿಹಿಯನ್ನ ಹಾಕಿ ಕೈ ಮುಗೀರಿ. ಎಳ್ಳುಂಡಿಯನ್ನ ತಯಾರಿಸಿ ಯಾರಿಗಾದರೂ ತಿನ್ನಲು ಕೊಡಿ ಅಥವಾ ಎಳ್ಳೆಣ್ಣೆ ದಾನವಾಗಿ ನೀಡಿ. ನೀಲಿ ಬಣ್ಣದ ಪುಷ್ಪವನ್ನ ಈ ದಿನ ಶನಿ ಭಗವಂತನಿಗೆ ಪ್ರೀತಿಯಿಂದ ಅರ್ಪಿಸಿ. ಈ ಎಲ್ಲ ವಿಧಿವಿಧಾನಗಳನ್ನು ಪಾಲಿಸಲು ಈ ದಿನ ಸಾಧ್ಯವಾಗದಿದ್ರೂ ಏನ್ ಮಾಡಬೇಕು? ದಶರಥ ಶನಿ ಸ್ತೋತ್ರ ಎಂಬ ವಿಶೇಷ ಶನಿ ಸ್ತೋತ್ರವಿದೆ. ಅದನ್ನ ನಿಮ್ಮ ಮೊಬೈಲ್ನಲ್ಲಿಯೇ ಹಾಕ್ಕೊಂಡು ಮನೆಯ ಸದಸ್ಯರೆಲ್ಲರೂ ಕೇಳಿ. ಮನೆಯ ಯಜಮಾನ ಕೆಲಸದಿಂದ ಬಂದ ಮೇಲೆ ಆಗಲಿ ಅಥವಾ ಕೆಲಸಕ್ಕೆ ಹೋಗಬೇಕಾದಾಗ ಆಗಲಿ ಆ ಸ್ತೋತ್ರವನ್ನ ನಿಮ್ಮ ಮನೆಯಲ್ಲಿ ಹಾಕಿಬಿಡಿ. ಈ ಸ್ತೋತ್ರವನ್ನ ಈ ದಿನ ಕೇಳುವುದರಿಂದಲೂ ಕೂಡ ಶನಿ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಶನಿದೇವನ ಅನುಗ್ರಹ ಪಡೆಯಲು ಆಂಜನೇಯನ ಸೇವೆ ಮಾಡಬೇಕಂತೆ. ಈ ದಿನ ಆಂಜನೇಯ ಸ್ವಾಮಿ ಗುಡಿಗೆ ತೆರಳಿ ದೀಪಕ್ಕೆ ಬೆಳಗಬೇಕಾಗಬಹುದು. ಎಣ್ಣೆಯನ್ನ ನೀಡಿ ಹನುಮನ ದರ್ಶನವನ್ನ ಮಾಡಿ ಮನೆಗೆ ಬನ್ನಿ. ಶ್ರೀ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ. ಸರ್ವರಿಗೂ ಆ ಭಗವಂತನ ಅನುಗ್ರಹ ಲಭಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶನಿದೇವರನ್ನ ಸ್ಮರಿಸ್ತಾ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.